ಇದು ಬಂದು ಡೇ ಟೂ ಟ್ರಿಪ್ಪಲ್ಲಿ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನನಗೆ ಗೊತ್ತು ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು Instagram ಲ್ಲಿ, ವಾಟ್ಸಪ್ಪಲ್ಲಿ, ಫಸ್ಟ್ ಡೇ ಟ್ರಿಪ್ ಅಷ್ಟೇ ಹಾಕಿದ್ರೆ ನೆಕ್ಸ್ಟ್ ಡೇದು ಹಾಕಿಲ್ಲ, ಯಾಕೆ ಲಾಂಗ್ ಆಯಿತು ಲಾಂಗ್ ಆಯಿತು, ತುಂಬ ದಿವಸ ಟೈಮ್ ತಗೋತಾ ಇದ್ದೀರಾ ಅಕ್ಕ, ಏನು ಪ್ರಾಬ್ಲಮ್ ಅಂತ. ಆ್ಯಂಡ್ ಇನ್ನೊಬ್ಬರು ಕಂಟಿನ್ಯೂಸ್ ಆಗಿ Instagram ಲ್ಲಿ ಒಬ್ಬರು ಮೆಸೇಜ್ ಮಾಡ್ತಾನೆ ಇರ್ತಾರೆ ನನಗೆ, ದೀಪಿಕಾ ಅಂತ. ಅವ್ರ ಹೆಸರು ಹೇಳೋಕ್ಕೆ ನನಗಂತೂ ತುಂಬ ಖುಷಿ. ಲಾಸ್ಟ್ ಟೈಮು ಅಷ್ಟೇ ಟ್ರಿಪ್ಗೆ ಹೋಗಿದ್ದಾಗ ತುಂಬ ದಿವಸ ಟೈಮ್ ತಗೋಬಿಟ್ಟಿದ್ದೆ ನಾನು ಒಂದು ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ. ಆಗಲೂ ಕೇಳ್ತಾನೇ ಇದ್ರು ಯಾಕೆ ಹಾಕಿಲ್ಲ ಅಕ್ಕ, ಹಾಕಿ ಹಾಕಿ ಅಂತ. ಆ್ಯಂಡ್ ಇವಾಗಲೂ ಅಷ್ಟೇ first day reel sorry vlog ಹಾಕಿದ್ಮೇಲೆ ತಿರ್ಗಾ ಮೆಸೇಜ್ ಸ್ಟಾರ್ಟ್ ಮಾಡಿದ್ರು. ಪಾಪ ತುಂಬ ಕ್ಯೂರಿಯಸ್ ಆಗಿ ಕೇಳ್ತೀರ, ನನಗಂತೂ ತುಂಬ ಖುಷಿ ಆಗುತ್ತೆ. ಯಾಕೆ ವ್ಲಾಗ್ಸ್ ಆಗ್ತಾ ಇಲ್ಲ, ಯಾಕೆ ಡಿಲೇ ಆಗ್ತಾ ಇದೆ, ಹೇಗಿದ್ದೀರಾ, ಮಕ್ಕಳು ಚೆನ್ನಾಗಿದ್ದಾರಾ, ಇದೆಲ್ಲ ಕೇಳ್ತಾ ಇರ್ತಾರೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿಯ ಮೆಸೇಜಸ್ ಎಲ್ಲ ನೋಡಿದಾಗ. ಇದು ಡೇ ಟು ಟ್ರಿಪ್ ಆಗಿರುತ್ತೆ. ಆ್ಯಂಡ್ ಅಲ್ಲಿಂದ ನಾವು ಅನ್ನಪೂರ್ಣೇಶ್ವರಿಯಿಂದ ಡೈರೆಕ್ಟಾಗಿ ಕಳಸ ಇರುತ್ತಲ್ಲ ಅಲ್ಲಿಗೆ ಹೋಗೋಣ ಒಂದ್ವೆ ಅಂತ ಹೊರಟ್ವಿ. ಆ್ಯಂಡ್ ನಮಗೆ ತುಂಬ ಪ್ಲ್ಯಾನ್ಸ್ ಇತ್ತು, ಕಟೀಲ್ ದುರ್ಗಾ ಪರಮೇಶ್ವರಿಗೆ ಹೋಗಬೇಕು, ಅಲ್ಲಿಂದ ಡೈರೆಕ್ಟಾಗಿ ನಾವು ಸೂರ್ಯ ದೇವಸ್ಥಾನಕ್ಕೆ ಹೋಗಬೇಕು, ಇದೆಲ್ಲ ಪ್ಲ್ಯಾನ್ಸ್ ಇಟ್ಕೊಂಡು ಹೋದ್ವಿ. ಬಟ್ ಅಲ್ಲಿ ತುಂಬ ಒಂಥರ ಜಿಟಿ ಜಿಟಿ ಈ ಥರ ಮಳೆ ಬರ್ತಾನೆ ಇತ್ತಲ್ಲ, ಸೊ ಆನ್ the way ಹೋಗಬೇಕಾದ್ರೆ ನಮ್ಗೆ ಅಷ್ಟು ಅಲ್ಲಿನ ರೂಟು ಗೊತ್ತಿರಲಿಲ್ಲ. ಸೊ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡಿಗೆ ಕಾಲ್ ಮಾಡ್ಕೊಂಡು ಕೇಳಿದಾಗ ಟೀ ಎಸ್ಟೇಟ್ ಇರುತ್ತೆ ಅಲ್ಲಿ, ಅದು ಚೆನ್ನಾಗಿರುತ್ತೆ, ಅಲ್ಲಿ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರಲ್ವ ಅಂತ. ಸೊ ಅಲ್ಲಿಗೆ ಹೊರಟ್ವಿ. ಅಲ್ಲಿ ಟೀ ಎಸ್ಟೇಟ್ ಚೆನ್ನಾಗಿತ್ತು, ಬಟ್ ಮಳೆ ಬರ್ತಾನೆ ಇತ್ತು. ಬಟ್ ಕ್ಯಾಮ್ರಾಗೆ ಕಾಣಿಸ್ತಾ ಇಲ್ಲ ಇಲ್ಲಿ ನಮಗೆ. ಆಲ್ಮೋಸ್ಟ್ ಮಳೆ ಸ್ವಲ್ಪ ಬರ್ತಾನೆ ಇತ್ತು, ಉದ್ರು ಉದ್ರು ಮಳೆ ಥರ. ಒಂದು ಕಡೆ ಆಕಾಶನ ತೋರಿಸಿದಾಗ ನಿಮಗೆ ಕಾಣಿಸುತ್ತೆ ಮಳೆ ಉದುರ್ತಾ ಇರೋದು, ತಲೆ ಮೇಲೆಲ್ಲ ಮಳೆ ಉದ್ರಿದೆ, ಮಳೆ ಉದ್ರೆಲ್ಲ. ಸೊ ನೋಡ್ಕೊಂಡ್ವಿ. ಬಟ್ ನನಗೆ ಒಂದು ಸ್ವಲ್ಪ ಅದೇನೋ ದೃಷ್ಟಿ ಥರ ಆಯಿತು, ಇಲ್ಲ ಹೂವು ಮುಟ್ಕೊಂಡು ಈ ಥರ ಎಲ್ಲ ರೆಡಿಯಾಗಿ ಅಲ್ಲೆಲ್ಲ ಸುತ್ತಾಡಿದ್ದಕ್ಕೆ ಏನೋ ಒಂಥರ ಫುಲ್ ಮೈಯೆಲ್ಲ ಸಂಕಟ, ಕೈ ಕಾಲೆಲ್ಲ ಫುಲ್ ಎಳೀತಾ ಇತ್ತು. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹಂಗಾಗೋಯ್ತು. ಎಲ್ಲೂ ಏನು ನೋಡೋದಕ್ಕೂ ಇಂಟ್ರೆಸ್ಟೇ ಇಲ್ಲ, ಎಲ್ಲಿ ಹೋಗೋದಕ್ಕೂ ಇಂಟ್ರೆಸ್ಟ್ ಇಲ್ಲ, ಆ ಥರ ಆಗೋಯ್ತು. ಬಟ್ ಸ್ಟಿಲ್ ಈ ಪ್ಲೇಸು, ಈ ಒಂದು ಟೀ ಎಸ್ಟೇಟ್ ಏನಿದೆ ಅಲ್ಲ, ಇಲ್ಲಿಗೆ ಹೋಗಿ ನೆಕ್ಸ್ಟ್ ಮುಂದಕ್ಕೆ ಹೋಗೋ ಅಷ್ಟರಲ್ಲಿ ಹಂಗಾಗೋಯ್ತು ಒಂಥರ ಫುಲ್ಲು ಸುಸ್ತು. ಬೆಳಗ್ಗೆ ಟಿಫನು ಮಾಡಿದ್ವಿ, ನೀರು ಗೀರು ಎಲ್ಲ ಚೆನ್ನಾಗಿ ಕುಡ್ತಿದ್ದೆ, ಟ್ಯಾಬ್ಲೆಟು ಎಲ್ಲ ತೊಗೊಂಡಿದ್ದೆ, ಬಟ್ ಸ್ಟಿಲ್ ಹಂಗಾಗೋಯ್ತು. ಬಟ್ ನಮ್ಮ ಫ್ಯಾಮಿಲಿ ಫೋಟೋ ತೆಗಿಯೋಕ್ಕೆ ನಮ್ಗೆ ಯಾರೂ ಇಲ್ಲ, ಪಾಪು ಬೇರೆ ಮಳೆ ಅಲ್ವಾ, ಅವ್ನಿಗೆ ಈಚೆ ಕರ್ಕೊಂಬರಕ್ಕಾಗಿಲ್ಲ ಬಂದು ಅವ್ನು ಆಲ್ರೆಡಿ ಮಲ್ಕೋಬಿಟ್ಟಿದ್ದ. ನಂದು ಪೆಕ್ಕುಮ್ಮದು ನಮ್ಮ ಮನೆಯವ್ರು ತೆಗೆದು ಕೊಟ್ಟರು ಫೋಟೋನ, ಆ್ಯಂಡ್ ನಂದು ನಮ್ಮ ಮನೆಯವ್ರದ್ದು ಪೆಕ್ಕುಮ್ಮ ಫೋಟೋ ತೆಗೆದು ಕೊಟ್ಲು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಟೀ ಎಸ್ಟೇಟ್ದು ಎಂಟ್ರೆನ್ಸ್ ಇರುತ್ತೆ. ಇಲ್ಲೂ ಒಂದು ದೇವಸ್ಥಾನ ಐತಂತೆ. ನಿಜವಾಗ್ಲೂ ನನಗೆ ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಮೇಲೆ ಹತ್ತಿ ಹೋಗಿ ಇಲ್ಲಿ ಒಂದು ಕಟ್ಟೆ ಥರ ಇತ್ತು, ಅಲ್ಲಿ ಕುತ್ಕೊಂಡ್ವಿ ಅಷ್ಟೇ. ಇನ್ನೇನು ಅಂದರೆ ತುಂಬ ಸುಸ್ತಾಗೋದಕ್ಕೆ ಸ್ಟಾರ್ಟ್ ಆಯಿತು, ಒಂಥರ ವಾಮಿಟೈಸೇಷನು, ಫುಲ್ಲು ಕೈ ಕಾಲೆಲ್ಲ ಎಳಿತಾ ಇತ್ತು, ಫುಲ್ಲು ಸುಸ್ತಾಗಕ್ಕೆ. ನನಗೆ ಅಲ್ಲೇ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಅಲ್ಲೇ ದೇವಸ್ಥಾನ ಅಂತೆ. ಅಷ್ಟಕ್ಕೂ ಹತ್ತಕ್ಕಾಗಲಿಲ್ಲ ನನಗೆ. ಎಷ್ಟೊಂದು ಜನ ವ್ಲಾಗರ್ಸು ಕ್ಯಾಮ್ರಾ ಎಲ್ಲ ತೊಗೊಂಬಂದಿದ್ರು ಫೋಟೋ ತಗೊಳ್ಳೋದಕ್ಕೆ, ಲೈಕ್ ವ್ಲಾಗ್ ಮಾಡೋದಕ್ಕೆ ಎಲ್ಲ. ನಾನು ನಿಜ ಖುಷಿ ಖುಷಿಯಾಗಿ ಹೋಗಿದ್ದಿದ್ದೆಲ್ಲ ವ್ಲಾಗ್ ಮಾಡಬೇಕು, ಶೇರ್ ಮಾಡಬೇಕು ಆ್ಯಂಡ್ ವಾಯ್ಸ್ ಕೊಡಬೇಕು ಅಂತ ಎಲ್ಲ ಮೈಕೆಲ್ಲ ಎತ್ಕೊಂಡೋಗಿದ್ದೆ. ಬಟ್ ನನಗದು ಏನೂ ಆಗಲಿಲ್ಲ ತುಂಬ ಆಗ್ಲಿಕ್ಕೆ. ಅಂದರೆ ನಿದ್ದೆಗೋಸ್ಕರ ಅಲ್ಲ, ನಾನು ನಿದ್ದೆ ಚೆನ್ನಾಗೇ ಮಾಡಿದ್ದೆ ಕಾರಲ್ಲಿ. ಆ್ಯಂಡ್ ಈ ಥರ ಆಗ್ಲಕ್ಸ್ಕೊಂಡು ಕೂತಿದ್ದಕ್ಕೆ ನಮ್ಮ ಅತ್ತೆ ಹಂಗೆ ಅಂತಾಯಿದ್ರು, ದೃಷ್ಟಿಯಾಗಿರಬೇಕು ಅದಕ್ಕೆ ಹಂಗೆ ಕೈ ಕಾಲೆಲ್ಲ ಎಳಿತಾ ಇರೋದು, ಆಗ್ಲಿಕ್ಕೆ ಬರ್ತಾ ಇರೋದು ಅಷ್ಟೊಂದು ಅಂತ. ಅಂದರೆ ಹೂವು ಬಳೆ ಎಲ್ಲ ಇದು ಮಾಡ್ಕೊಂಡು ಎಲ್ಲಿ ಬೇಕಲ್ಲಿ ಹೋಗ್ತೀಯ, ಸಿಂಪಲಾಗಿ ರೆಡಿ ಆಗೋಣ ಅನ್ನಲ್ಲ ಅಂತೆಲ್ಲ ಅಂತಿದ್ರಲ್ಲ. ಸೊ ಹಂಗಾಗಿ ಫುಲ್ಲು ಒಂಥರ ಸುಸ್ತು ಆಗ್ತಾನೇ ಇರಲಿಲ್ಲ. ಅವ್ರು ಹೋದರು ಮೇಲ್ಗಡೆಗೆ, ನಮ್ಮ ಪೆಕ್ಕಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಹೋದರು ದೇವಸ್ಥಾನಕ್ಕೆ ನೋಡ್ಕೊಂಡು ಬರ್ತೀವಿ ಅಂತ. ನಾನು ಅವ್ರ ಜೊತೆ ಹೋಗ್ಲಿಲ್ಲ, ಅಲ್ಲೇ ಕುತ್ಕೊಂಡ್ಬಿಟ್ಟೆ ನಾನು. ಕುತ್ಕೊಳ್ಳೋದೇನೋ ಕುತ್ಕೊಂಡ್ಬಿಟ್ಟೆ. ಇದು ವೀಡಿಯೋ ಮಾಡೋ ಫೋನ್ ಅವ್ರ ಕೈಲಿ ಕೊಟ್ಟು ಕಳ್ಸಿದ್ದೀನಿ. ಕಾರ್ ನೋಡಿದ್ರೆ ಅಲ್ಲಿದೆ, ಕೆಳಗಡೆ ಇದೆ. ಯಪ್ಪ, ಕರಿಯೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಬನ್ನಿ ಬನ್ನಿ ಅಂತ. ಅವ್ರು ನೋಡಿದ್ರೆ ಮೇಲೆ ಹೋಗಿದ್ದಾರೆ, ಕಾರ್ ಹತ್ರನೂ ಇದು ಹೋಗೋಕ್ಕಾಗ್ತಿಲ್ಲ. ತುಂಬ ಅಂದರೆ ತುಂಬ ಸ್ಟ್ರೆಸ್ ಥರ ಆಗೋಯ್ತು. ಅಲ್ಲೇ ಮಲ್ಕೊಂಬಿಟ್ಟೆ ನಾನು. ಯಾರಾದರೂ ನೋಡಲಿ, ಏನಾದರೂ ಮಾಡ್ಕೊಳ್ಳಿ, ನನಗೆ ಆಗ್ತಾಯಿಲ್ಲ ಕುತ್ಕೊಳ್ಳೋಕಂದ್ರೆ ತಲೆ ಎಲ್ಲ ಗಿರ್ರ ಅಂತ ಆಯಿತು ಅಂತ ಅಲ್ಲೇ ಮಲ್ಕೊಂಡೆ. ನೆಕ್ಸ್ಟ್ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದ್ಬಿಟ್ಟು ಒಂದು ಸ್ವಲ್ಪ ಕಾಫಿ ಎಲ್ಲ ಕುಟ್ಕೊಂಡ್ವಿ. ಅಲ್ಲೇ ಟೀ ಎಸ್ಟೇಟ್ ಪಕ್ಕನೇ ಟೀ ಸಿಗ್ತಾ ಇತ್ತಲ್ಲ, ಟೀ ಎಲ್ಲ ಕುಟ್ಕೊಂಡ್ರು. ನನಗೆ ಅಷ್ಟು ಇಷ್ಟ ಆಗಲ್ಲ ಟೀ, ಜಸ್ಟ್ ಕಾಫಿ ಆದರೆ ಕುಡಿತಾ ಇದ್ದೆ. ಸೊ ಅಲ್ಲಿಂದ ಟೀ ಎಲ್ಲ ಕುಟ್ಕೊಂಡು ನೆಕ್ಸ್ಟ್ ಕಳಸ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ನಾವು ಡ್ರೆಸ್ನ ಚೇಂಜ್ ಮಾಡ್ಕೊಂಡಿದ್ದು ಪಬ್ಲಿಕ್ ಟಾಯ್ಲೆಟಲ್ಲಿ. ಇಲ್ಲಿ ಎಲ್ಲೂ ಸಿಗಲಿಲ್ಲ ನಮಗೆ, ಯಾವ ರೂಮು ಪಾಮು ಏನೂ ಇಲ್ಲ. ಆ್ಯಂಡ್ ರೂಮ್ ಮಾಡಿದ್ರು ವೇಸ್ಟ್ ಆಗ್ತಾಯಿತ್ತು, ಬಟ್ ಡ್ರೆಸ್ ಚೇಂಜಿಂಗೋಸ್ಕರ ಬೇಕಿತ್ತು. ತುಂಬ ಹಿಂಸೆ ಆಗ್ತಿತ್ತು, ಅಷ್ಟು ಜಾಸ್ತಿ ಬಳೆ ಸೀರೆ ಇದೆಲ್ಲ ತುಂಬ ಹಿಂಸೆ ಆಗ್ತಾಯಿತ್ತು, ನನಗೆ ತಡ್ಕೊಳಕ್ಕೆ ಆಗ್ತಾನೇ ಇರಲಿಲ್ಲ, ಸುಸ್ತು. ಸೊ ಹಾಗಾಗಿ ಪಬ್ಲಿಕ್ ಟಾಯ್ಲೆಟ್ ಇರುತ್ತಲ್ಲ, ಅಲ್ಲಿ ಪೇ ಮಾಡಿ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಂದ್ವಿ ನಾನು ಮತ್ತು ಪೆಕ್ಕುಮಾನ ಮತ್ತು ಮೂರು ಜನನು. ಈ ದೇವಸ್ಥಾನದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಮಳೆ ಎಷ್ಟು ಬರ್ತಾ ಇದೆ ಅಂತ. ಟೀ ಎಸ್ಟೇಟಲ್ಲೂ ಬರ್ತಾ ಇತ್ತು, ಬಟ್ ಸ್ವಲ್ಪ ಬರ್ತಾ ಇತ್ತು, ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು. ಆ್ಯಂಡ್ ಇದು ಒಂದು ರಂಗಮಂದಿರ ಇರುತ್ತಲ್ಲ, ಇದು ಯಕ್ಷಗಾನ ಆಡೋದಕ್ಕೆ ರಂಗಮಂದಿರ ಅಂತೆ. ಫಾರ್ the first time ನಾನು ಈ ಕಳಸೇಶ್ವರ ದೇವಸ್ಥಾನ ಕಳಸಕ್ಕೆ ಬಂದಿದ್ದು. ನಾನು ತುಂಬ ಸತಿ ಹಂಗೆ ಆನ್ the way ಹೋಗ್ತಾ ನೋಡ್ಕೊಂಡು ಹೋಗಿದ್ವಿ. Because ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಪೆಕ್ಕುಮ್ಮನ ಕರ್ಕೊಂಡು ಕಟೀಲ್ ದುರ್ಗಾ ಪರಮೇಶ್ವರಿಗಾಗಲಿ ಅಥವಾ ಈ ಧರ್ಮಸ್ಥಳ ಸೈಡ್ ಟ್ರಿಪ್ಗಳಿಗೆ ಹೋಗ್ತಾನೆ ಇರ್ತೀವಿ. ಲಾಸ್ಟ್ ಟೂ ಇಯರ್ಸಿಂದ ಸ್ಕಿಪ್ ಆಗಿತ್ತು ನಮಗೆ ಅಂತ ಹೇಳಿದ್ದೆ ನಾನು. ಲಾಸ್ಟ್ ಟೂ ಇಯರ್ಸ್ ಬಿಟ್ಟರೆ ನಮ್ಮ ಮದುವೆ ಆಗಿದ್ದು ಪ್ರತಿ ವರ್ಷವೂ, ಆ್ಯಂಡ್ ನನ್ನ ಮದುವೆಗಿಂತ ಮುಂಚೆನೂ ಪ್ರತಿ ಸತಿನೂ ಕರ್ಕೊಂಡು ಹೋಗೋರು ನನಗೆ ಕಟೀಲ್ ದುರ್ಗಾ ಪರಮೇಶ್ವರಿಗೆ. ಅವಾಗಿಂದನೂ ನನಗೆ ಈ ಮಂಗಳೂರು ಸೈಡೆಲ್ಲ ಸ್ವಲ್ಪ ಆನ್ the way ಹೋಗ್ತಾ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮನೆಯವರು ಈ ಥರ ಎಲ್ಲ ನೀ ಮಾಡ್ತಾರಲ್ಲ, ನೀನು ಮಾಡು ಅಂದ್ಬಿಟ್ಟು ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಯಕ್ಷಗಾನ ಮಾಡ್ತಾರಲ್ಲ ಆ ಥರ ನೀನು ಮಾಡಂತ. ನನಗೆ ತುಂಬ ಖುಷಿ. ಒಂದೇ ಒಂದು ಟೈಮ್ ನನ್ನ ಜೀವನದಲ್ಲಿ ಸಿಕ್ಕಿರೋದು ಕಟೀಲ್ ದುರ್ಗಾ ಪರಮೇಶ್ವರಿ ಕ್ಷೇತ್ರದಲ್ಲಿ ಯಕ್ಷಗಾನ ನೋಡೋದಕ್ಕೆ ಸಿಕ್ಕಿದ್ದು. ಆಗ ದುರ್ಗಾ ಪರಮೇಶ್ವರಿ ತಾಯಿ ಅವತಾರನೇ ಹಾಕಿದ್ರು ಒಬ್ಬರು, ಅದನ್ನು ಮಾತ್ರ ನೋಡಿದ್ದೇನೆ, ಎಲ್ಲೂ ನೋಡಿಲ್ಲ. ಇನ್ನು ಜಸ್ಟ್ ಟಿ ವಿ ಫೋನ್ಗಳಲ್ಲಿ ಅಷ್ಟೇ ನೋಡಿರೋದು, ಕಣ್ಣಾರೆ ನೋಡೋದಕ್ಕೆ ಒಂದ್ಸತಿ ನೋಡಿದ್ದೀನಿ ನಾನು ಯಕ್ಷಗಾನ ಹೆಂಗೆ ಮಾಡ್ತಾರೆ, ಅವ್ರ ಡೈಲಾಗ್ಸ್ ಎಲ್ಲ ಹೆಂಗಿರುತ್ತೆ ಅಂತ ತುಂಬ ಖುಷಿ ಆಯಿತು. ಬಟ್ ಇಲ್ಲಿ ಮಂಟಪನ ನೋಡಿ ಅದನ್ನು ನೆಕ್ಸ್ಟ್ ಅಲ್ಲಿಂದ ಒಳಗಡೆ ಹೋದ್ವಿ. ಬಟ್ ತುಂಬ ಮಳೆ ಇತ್ತು ಈ ಟೈಮಲ್ಲಿ, ದೇವಸ್ಥಾನ ಕ್ಲೋಸ್ ಇತ್ತು. ಮೂರುವರೆಗೆ ದೇವಸ್ಥಾನ ಓಪನ್ ಆಗುತ್ತಂತೆ. ನಾವು ಬಂದಾಗ ಆಲ್ಮೋಸ್ಟ್ ಒಂದು ಎರಡೂವರೆ ಎರಡು ಮುಕ್ಕಾಲು ಅಷ್ಟು ಟೈಮ್ ವೆಯ್ಟ್ ಮಾಡೋಣ ಅಂತಂದರೆ ತುಂಬ ಜನ ಕಾಲೇಜ್ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾಯಿದ್ರು ದೇವಸ್ಥಾನ ಓಪನ್ ಆಗಲಿ ಅಂದ್ಬಿಟ್ಟು. ನಮಗೆ ಅನ್ನಪೂರ್ಣೇಶ್ವರಲ್ಲಿ ಪ್ರಸಾದ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅಂದರೆ ಒಂದು ಲಾಡು ಪ್ರಸಾದ ಆಗಲಿ ಏನೂ ಕೊಟ್ಟಿಲ್ಲ, ಬರೀ ಕಲ್ಸಕ್ಕರೆ ಅಷ್ಟೇ ಕೊಟ್ಟರು. ಹಂಗಾಗಿ ಇಲ್ಲಿ ಲಾಡು ಪ್ರಸಾದ ಅಂತೆಲ್ಲ ಬೋರ್ಡ್ ಹಾಕಿದ್ರು. ವೆಯ್ಟ್ ಮಾಡಿ ತೊಗೊಂಡು ಹೋಗೋಣ ಅಂತ ಅನ್ಕೋತಾ ಇದ್ವಿ. ತುಂಬ ಮಳೆ ಜಾಸ್ತಿ, ಜಿಟಿ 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 ಅಂತಲೇ ಇತ್ತು. ಅಲ್ಲಿ ನಿಂತ್ಕೊಳ್ಳೋದಕ್ಕೂ ಇಲ್ಲ ಜಾಗ ಅಷ್ಟಿಲ್ಲ. ಹುಡುಗರುಗಳೆಲ್ಲ ಒಳಗಡೆ ಕೂತ್ಕೊಂಡಿದ್ರು. ಅವ್ರ ಬಟ್ಟೆಗಳೆಲ್ಲ ಫುಲ್ ನೆಂದೋಗ್ಬಿಟ್ಟಿತ್ತು ಆಲ್ರೆಡಿ. ನಮ್ಮದು ನೆಂದೋಗಿತ್ತು, ಒಂದು ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ನೆಂದೋಗ್ಬಿಟ್ಟಿತ್ತು ಮಳೆಯಲ್ಲೇ ಓಡಾಡಿ ಓಡಾಡಿ. ಈ ಥರ ಎಲ್ಲ ಮಾಡ್ಕೊಂಡೆ ನಾವು ಟ್ರಿಪ್ಪಿಂದ ಬಂದಮೇಲೆ ನಮಗೆ ಫುಲ್ ಮನೇಲಿರೋರಿಗೆಲ್ಲ ಹೆಲ್ತ್ ಇಶ್ಯೂ ಆಗಿದ್ದು ಆ್ಯಕ್ಚುಲಿ ಮಳೆಯಲ್ಲಿ ಓಡಾಡಿನೇ. ಬೆಳಗ್ಗೆ ತಾನೇ ತಣ್ಣೀರಲ್ಲಿ ಸ್ನಾನ ಮಾಡಿ ಬಿಸಿನೀರು ಸಿಕ್ಕಲಿಲ್ಲ ನಮಗೆ, ಅಷ್ಟು ಹಾಟ್ ವಾಟರ್ ಸಿಕ್ಕಿಲ್ಲ ಅಂತ ಮಳೇಲಿ ಹಿಂಗೆಲ್ಲ ನೆನ್ಕೊಂಡು ಓಡಾಡಿದ್ದಕ್ಕೇ ನಮಗೆ ಬೇಗ ಶೀತ ಎಲ್ಲ ಹಿಡಿದು ಪಾಪುಗೆ, ನನಗೆ ಮತ್ತು ಮನೇಲಿರೋರಿಗೆಲ್ಲ ಲೈಕ್ ವೈರಲ್ ಇನ್ಫೆಕ್ಷನ್ ಥರ ಎಲ್ಲರಿಗೂ ಒಬ್ಬರಿಂದ ಒಬ್ರಿಗೆ ಹರಡ್ಬಿಟ್ಟಿತ್ತು. ಸೊ ಅವ್ರಿಗೆ ಕೇಳಿದ್ವಿ, ಮೂರುವರೆ ಅಂತಾರೆ ಮೇಡಮ್, ನಾಲ್ಕು ಗಂಟೆ ಆಗುತ್ತೆ ಓಪನ್ ಮಾಡೋದು ಕೌಂಟ್ರುಗಳೆಲ್ಲ ಅಂತ ಅಂದರು. ಸೊ ಅಲ್ಲಿ ಮುಂಟ ವೆಯ್ಟ್ ಮಾಡಿದ್ರೆ ಟೈಮ್ ಆಗುತ್ತೆ ನಮಗೆ. ಘಾಟ್ ಸೆಕ್ಷನಲ್ಲಿ ಹೋಗುವಾಗ ಕತ್ತಲೆ ಆದರೆ ನಮ್ಮದು ಕಾರ್ ಹೆಡ್ಲೈಟ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ವೆಯ್ಟ್ ಮಾಡೋದು ಬೇಡ, ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಏನೇನಾದ್ರು ಸಿಗುತ್ತಾ ಅಂತ ನೋಡಿದ್ವಿ. ಏನೇನೋ ತೊಗೊಂಡ್ವಿ. ಫಸ್ಟ್ ತೊಗೊಂಡಿದ್ದೆ ನಾನು ಮಿಡಿ ಉಪ್ಪಿನಕಾಯಿ. ನನಗೆ ಎಷ್ಟೊಂದು ವ್ಲಾಗ್ಸ್ಗಳಲ್ಲಿ, ಮಂಗಳೂರು ವ್ಲಾಗ್ಸ್ಗಳಲ್ಲಿ ನೋಡ್ತಾ ಇದ್ದೆ, ಚಿಕ್ಕ ಮಾವಿನಕಾಯಿಗೆ ಮಿಡಿ ಉಪ್ಪಿನಕಾಯಿ ಹಾಕ್ತಾರೆ ಅಂತ. ನನಗೆ ಏನೋ ಒಂಥರ ಕ್ಯೂರಿಯಾಸಿಟಿ, ಅದು ಚೆನ್ನಾಗಿತ್ತು ಅಂದರೆ ಇನ್ನೊಂದು ತಗೊಳ್ಳೋಣ, ಇಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಬಟ್ ಅಲ್ಲೇ ಓಪನ್ ಮಾಡಿ ಅವ್ರಿಗೆ ಹೇಳಿದ್ರು, ದೇವಸ್ಥಾನ ಅಂದರೆ ತಿನ್ಬೋದಾ ಅಂತ ಕೇಳೋದಕ್ಕೆ, ಅಯ್ಯೋ ತಿನ್ನಿ ಮೇಡಮ್, ಇಲ್ಲಿ ಇಷ್ಟೊಂದು ಜನ ಟೇಸ್ಟ್ ನೋಡಿ ತೊಗೊಂಡು ಹೋಗ್ತಾರೆ, ನೀವು ಒಬ್ಬರೇ ಅಂತ ಅಲ್ಲ ಅಂತ. ಬಟ್ ನನಗೇನೋ ಕ್ಯೂರಿಯಾಸಿಟಿ, ಅಲ್ಲಿ ಚೆನ್ನಾಗಿತ್ತು ಅಂದರೆ ಇನ್ನೂ ಒಂದು ಬಾಕ್ಸ್ ತೊಗೊಳ್ಳೋಣ. ನನಗಂತೂ ಅದು ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಟೇಸ್ಟ್ ನೋಡಿದ್ವಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಿದ್ದು ಮಿಡಿ ಉಪ್ಪಿನಕಾಯಿ, ಸೂಪರಾಗಿತ್ತು ನಿಜವಾಗ್ಲೂ. ಕಾರಲ್ಲಿ ಹೋಗುವಾಗಲೇ ಒಂದು ಅರ್ಧ ಬಾಟಲ್ ಫುಲ್ಲು ಖಾಲಿ, ಅದು ಒಂದು ಸ್ವಲ್ಪ ಇಟ್ಕೊಂಡ್ವಿ ಅಷ್ಟೇ. ಕಾರಲ್ಲಿ ಹೋಗುವಾಗಲೇ ಕೈಯಲ್ಲಿ ಹಾಕ್ಕೊಂಡು ತಿನ್ಕೊಂಡು ತಿನ್ಕೊಂಡು ಖಾಲಿ ಮಾಡಿಬಿಟ್ವಿ ನಾವು. ಅದನ್ನು ನಿಜವಾಗ್ಲೂ ಬಿಡಲಿಲ್ಲ. ಚಿಕ್ಕ ಚಿಕ್ಕ ಪುಟಾಣಿ ಮಾವಿನಕಾಯಿ ಥರ ಇದ್ದಿರುತ್ತೆ ಒಳಗಡೆ, ಅದನ್ನು ಕಚ್ಕೊಂಡು ತಿನ್ನೋಕ್ಕೆ ಈ ಚಳಿಗೆ ಹೋದಕ್ಕೂ ತುಂಬ ಚೆನ್ನಾಗಿತ್ತು. ಕಾರಲ್ಲಿ ಹೋಗುವಾಗಲೇ ಖಾಲಿ ಮಾಡಿಕೊಂಡೇ ಹೋಗಿದ್ದು ನಾವು. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು ದೇವಸ್ಥಾನ ಓಪನ್ ಆಗೋಕ್ಕೆ ಅಂತ. ಮಳೆ ಸ್ವಲ್ಪ ಜೋರಾಗ್ಬಿಡ್ತು.
ಸೊ ನಮಗೂ ಬೇರೆ ಮಧ್ಯಾಹ್ನ ಟೈಮ್ ಆಯಿತು, ಹೊಟ್ಟೆ ಹಶ್ವಾಗ್ತಾಯಿತ್ತು. ನಿಯರ್ ಬೈ ಇಲ್ಲೆಲ್ಲೂ ಹೋಟೆಲ್ಸ್ ಇಲ್ಲ, ಮುಂದೆ ಹೋಗಬೇಕು, ಘಾಟಿ ಇಳಿಬೇಕು ಅಂದರು ಅವರು ಹೋಟೆಲ್ಸ್ಗೆ. ಇಲ್ಲೆಲ್ಲ ಜಸ್ಟ್ ಸ್ನ್ಯಾಕ್ಸ್ ಥರ. ಸೊ ಹಂಗಾಗ್ಬಿಟ್ಟು ಹೊರಟ್ವಿ. ನಾ ಆಲ್ರೆಡಿ ನನ್ನ ಬಟ್ಟೆ ಫುಲ್ ನೆಂದೋಗ್ಬಿಟ್ಟಿತ್ತು, ಇದು ಪ್ಯಾಂಟು ಹಾಫ್ ಟಾಪ್ ಎಲ್ಲ ಸಖತ್ ನೆಂದೋಗ್ಬಿಟ್ಟಿತ್ತು. ಛತ್ರಿಗಳು ಕೂಡ ಕ್ಯಾರಿ ಮಾಡಿರಲಿಲ್ಲ ನಾವು, ಕಾರಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ವಿ. ಸ್ವಲ್ಪ ಬರ್ತಿದ್ಯಲ್ಲ ಮೇಲೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ನಾ ಪೆಕ್ಕುಮ್ಮ ಪಾಪು ಇಬ್ಬರು ಮನ್ಗಿದ್ರು, ಅವರು ಬರಲಿಲ್ಲ. ಅವರಿಬ್ಬರು ನೋಡ್ಕೊಳ್ಳೋದಕ್ಕೆ ಅತ್ತೆ ನಮ್ಮ ಕಾರಲ್ಲೇ ಕೂತ್ಕೊಂಡಿತ್ತು. ಅಲ್ಲಿನೂ ಆ ದೇವಸ್ಥಾನ ಎಲ್ಲ ನೋಡ್ಕೊಂಡ್ವಿ, ಹೊರಟ್ವಿ. ಹೊರಡ್ತಾ ಅಂದ್ವಿ ಯಾವುದಾದ್ರೂ ದೇವಸ್ಥಾನ ಸಿಕ್ಕರೆ ನೋಡೋಣ, ನೋಡ್ಕೊಂಡು ಹೋಗೋಣ ಅಂತಲೇ ಹೊರಟಿದ್ದು. ಬಟ್ ನಿಜವಾಗ್ಲೂ ಸಖತ್ತು ಮಳೆ, ಗಾಡಿ ಓಡಿಸೋದಕ್ಕಂತೂ ಘಾಟ್ ಸೆಕ್ಷನಲ್ಲಿ ಮಳೆ ಬಂದರೆ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಡ್ರೈವರ್ಗಳಿಗೆ ಅಂದರೆ ನಿಜವಾಗ್ಲೂ ಪ್ರಾಬ್ಲಮ್ಸ್ ಆಗುತ್ತೆ. ಅದು ವೈಫರ್ ಏನಿದೆ ಅದು ಆ ಕಡೆ ಈ ಕಡೆ ಮಾಡ್ತಾ ಇರುತ್ತೆ. ಬಟ್ ನಮ್ಮ ಗಾಡಿ ಹೆಡ್ಲೈಟು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ನೈಟ್ ಆಗಿಬಿಟ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೋಗೋಣ ಅಂತ ನೋಡಿ. ಇಲ್ಲಿ ನನಗೆ ನಿಜವಾಗ್ಲೂ ನಾನು ಕ್ಯಾಪ್ಚರ್ ಮಾಡಿದ ವೀಡಿಯೋ ಅಲ್ಲ ಇದು, ನಮ್ಮ ಮನೆಯವರು ಕ್ಯಾಪ್ಚರ್ ಮಾಡಿರೋದು. K S R T C bus turning ತೊಗೊಳೋದಕ್ಕೆ ಎಷ್ಟು ಶ್ರಮ ಪಡ್ತಾ ಇದ್ದಾರೆ. ಇತ್ತೀಚೆಗೆ ನಾನು ನೋಡಿದೆ ಒಂದು ಚಿಕ್ಕಮಂಗ್ಳೂರಲ್ಲಿ K S R T C bus ಸೀದಾ ಹೋಗಿ ಘಾಟಿ ಇಳಿದು ಮನೆ ಮೇಲೆ ಬಿದ್ದಿದೆ ಅಂತ. ನಿಜ ಸ್ಪೀಡ್ ಕಂಟ್ರೋಲ್ ಇಲ್ಲದೆ ಬಂದರು ಅಂತ ಅಂದರೆ ಸೀದಾ ಹೋಗ್ತಾ ಇರೋದಕ್ಕೆ ಗುಂಡಿ ಒಳಗಡೆ ನಿಜವಾಗ್ಲೂ ನಿಲ್ಸೋಕ್ಕಾಗಲ್ಲ. ಅದರಲ್ಲೂ ಮಳೆಯಿಂದ ಫುಲ್ಲು ರೋಡ್ಗಳೆಲ್ಲ ಸ್ಲೈಡಿಂಗ್ ಹೊಡಿತಾ ಇರುತ್ತೆ. ನಮ್ಮ ಮನೆಯವ್ರು ಹಂಗಂತ ಇದ್ರು, ಆ ಟೈರ್ ಮುಂದೆ ಹೋಗಲ್ಲ, ವೀಲಿಂಗು ಸ್ಲೈಡ್ ಹೊಡಿತಾನೆ ಇರುತ್ತೆ ಅಪ್ಪ ಹತ್ತಿಸ್ಬೇಕಾದ್ರೆ ಅಂತ. ಸೊ ಅಂಥ ಪ್ರಾಬ್ಲಮ್ಗಳಲ್ಲಿ ಹೆಂಗಾಗುತ್ತೆ ಗೊತ್ತಾ? ಸೊ ಅದನ್ನು ನಮ್ಮ ಮನೆಯವರೇ ವೀಡಿಯೋ ಮಾಡಿರೋದು. ಆ್ಯಕ್ಚುಲಿ ನನಗಿದನ್ನು ಹಾಕೋಕ್ಕೆ ಇಷ್ಟ ಇಲ್ಲ ವೀಡಿಯೋ, ಎಲ್ಲ ಮಲ್ಕೊಬಿಟ್ಟಿದ್ವಿ, ಅವರು ವೀಡಿಯೋ ಮಾಡಿದ್ದಾರೆ. ನಾನು ಪೆಕ್ಕುಮ್ಮ ನಮ್ಮ ಅತ್ತೆ ಪಾಪು ಇಬ್ಬರು, ಏನಂದರೆ ನಾನು ಪಾಪು ಇಬ್ಬರೂ ಸೇಮ್ ಒಂದೇ ಥರ ಬಾಯಿ ಬಿಟ್ಕೊಂಡು ಮನ್ಗಿರ್ತೀರ ಅಂತ ಜಾಸ್ತಿ ವೀಡಿಯೋ ಮಾಡಿದ್ದಾರೆ. ಮೋರ್ ದನ್ ಒಂದು ಥರ್ಟಿ ಮಿನಿಟ್ಸ್ ಅಷ್ಟು ವೀಡಿಯೋ ಮಾಡಿದ್ದಾರೆ. ಜಸ್ಟ್ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನಾವು ಅಷ್ಟೇ ಕಾರಲ್ಲಿ ಹೋದ್ವಿ ಅಂತ ಅಂದರೆ ನಮ್ಮ ಫುಲ್ ಫ್ಯಾಮಿಲಿ, ನಮ್ಮ ಅತ್ತೆ ಸ್ವಲ್ಪ ಎಚ್ಚರ ಇರ್ತಾರೆ, ನಾನು ಪೆಕ್ಕುಮ್ಮ ಪಾಪು ಮೂರು ಜನ ಒಂದು ಹತ್ತು ನಿಮಿಷನೂ ಇಲ್ಲ ಮಲ್ಕೊಂಬಿಟ್ರೆ ಇನ್ನೇನೇ ಬಂದರೂ ಎದ್ದೇಳಲ್ಲ. ಅದು ಡೆಸ್ಟಿನೇಷನ್ ರೀಚ್ ಆದಾಗ ನಮ್ಮ ಮನೆಯವ್ರು ಎಬ್ಬರಿಸ್ಬೇಕು, ಬಂತು ಎದೊಳಿ ಬಂತು ಎದೊಳಿ ಅಂತ. ಆಗ ಎದೊಳ್ತೀವಿ, ಇಷ್ಟು ಬೇಗ ಬಂತ ಅಂತ ಬಿಟ್ಟರೆ ಇಲ್ಲ. ಇದೆಲ್ಲ ವೀಡಿಯೋ ಪಾಪ ಅವರೇ ಒಂದು ಕೈಲಿ ಡ್ರೈವ್ ಮಾಡ್ಕೊಂಡು ಇನ್ನೊಂದು ಕೈಲಿ ವೀಡಿಯೋ ಮಾಡ್ಕೊಂಡಿದ್ದಾರೆ. ನಾವು ಫುಲ್ಲು ಮಲ್ಕೊಬಿಟ್ಟಿದ್ದೀವಿ. ಸೊ ಹಂಗೆ ಫುಲ್ ನಿದ್ದೆ. ನಮಗಂತೂ ಎಲ್ಲರೂ ಟ್ರಾವೆಲ್ ಮಾಡಬೇಕು ಅಂದರೆ ನಿದ್ದೆಗೆ ಮಾತ್ರ ಬರ ಇರಲ್ಲ, ಯಾಕಂದರೆ ನಾವು ನಿದ್ದೆ ಮಾಡ್ಕೊಬಿಡ್ತೀವಿ, ಆರಾಮ್ಸೆ ನಿದ್ದೆ ಮಾಡ್ಕೋತೀವಿ. ನಮ್ಮ ಮನೆಯವರು ಕೂಡ ನನಗೆ ನಿದ್ದೆ ಬರ್ತಾಯಿದೆ, ನೀವು ಎದೊಳಿ ಮಾತಾಡಿ ಈ ಥರದ್ದು ಏನೂ ಅನ್ನಲ್ಲ. Because ಅವ್ರು ಚಿಕ್ಕ ವಯಸ್ಸಿಂದನೂ ಡ್ರೈವರ್, ಆಲ್ಮೋಸ್ಟ್ ಏಯ್ತ್ಗೆ ಅವರು ಸ್ಕೂಲ್ ಬಿಟ್ಟು ಅವಾಗಿಂದನೂ ಡ್ರೈವಿಂಗ್ ಫೀಲ್ಡಲ್ಲೇ ಇರೋದ್ರಿಂದ ಡ್ರೈವಿಂಗ್ ಅವ್ರಿಗೆ ಅಷ್ಟೊಂದು ಡಿಸ್ಕಂಫರ್ಟ್ ಅಂತ ಅನಿಸಲ್ಲ. ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಅವ್ರು ಆರಾಮ್ಸೆ ಅವ್ರು ಡ್ರೈವ್ ಮಾಡ್ತಾರೆ. ಸೊ ಅಲ್ಲಿಂದ ಸೀದಾ ಹೋದ್ವಿ. ನಮಗೆ ಅನ್ನಪೂರ್ಣೇಶ್ವರಿಯಿಂದ ಕಟೀಲಿಗೆ ಹೋಗ್ಬೇಕಂತ ತುಂಬ ಇಷ್ಟ ಆಯಿತು. ಬಟ್ ಕಟೀಲಿಗೆ ಫುಲ್ ಘಾಟಿ ಇಳಿಬೇಕು. ಘಾಟಿ ಇಳಿದ್ವಿ ಅಂತ ಅಂದರೆ ನಮಗೆ ಹತ್ತೋದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. Because already ಕಟೀಲಲ್ಲಿ ತುಂಬ ಕಡೆ ತುಂಬ ಮಳೆ ಇರೋದ್ರಿಂದ ಈ ಕುಸಿತ ಎಲ್ಲ ಆಗ್ತಾ ಇದೆ ಮಂಗಳೂರು ಸೈಡಲ್ಲಿ, ಹೋಗ್ಬಿಡಿ ಅಂತ ಹೇಳಿದ್ರು. ಇದನ್ನು ವೀಡಿಯೋ ಮಾಡಿದ್ದಾರೆ ನೋಡಿ. ಏನಕ್ಕೆ ವೀಡಿಯೋ ಮಾಡಿದ್ದಾರೆ ಅಂದರೆ ಅಷ್ಟು ಫುಲ್ಲು ರೋಡ್ ಸೈಡಲ್ಲಿ ಆ ಕಡೆ ಈ ಕಡೆ ಎಲ್ಲ ಈ ಆದಿವಾಸಿ ಹೇರ್ ಆಯಿಲ್ ಬರುತ್ತಲ್ಲ ಅದ್ರದ್ದು ಅಂಗಡಿಗಳು ಹಾಕ್ಕೊಂಡಿದ್ರಂತೆ. ನಿಜ ನಾನು ಇದು ಯಾವುದು ನೋಡೇ ಇಲ್ಲ, ನಾನು ಮಲ್ಕೊಬಿಟ್ಟಿದ್ದೀನಿ ಈ ವಿಡಿಯೋಗಳೆಲ್ಲ ಮಾಡಬೇಕಾದ್ರೆ. ಮುಂದೆ ಬಂದಾಗ ಹೇಳಿದ್ರು ಎಷ್ಟು ಅಂಗಡಿಗಳಿದ್ವು ಆದಿವಾಸಿ ಹೇರ್ ಆಯಿಲ್, ನೀನು ನೋಡಬೇಕಿತ್ತು, ಕಾಲು ಕಾಲಿಗೂ ಹೆಜ್ಜೆಜ್ಜೆಗೂ ಒಂದೊಂದು ಸಿಗ್ತಿದ್ವು ಅಂತ. ಆಗ ವೀಡಿಯೋದಲ್ಲಿ ನಾನು ನೋಡ್ಕೊಂಡು ಇಷ್ಟೊಂದು ಇಟ್ಕೊಂಡಿದ್ದಾರೆ. ಸೊ ಕಟೀಲಿಗೆ ಅದೇ ರೀಸನ್ಗೆ ಹೋಗಲಿಲ್ಲ. ಒಂದು ಕೆಳಗಡೆ ಘಾಟಿ ಘಾಟ್ ಸೆಕ್ಷನ್ ಇಳಿದ್ರೆ ಮಳೆ ತುಂಬ ಮಳೆ ಬರ್ತಾ ಇದೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಇನ್ ಕೇಸ್ ಅಲ್ಲಿಗೆ ಹೋಗಿ ನಮಗೆ ದರ್ಶನ ಸಿಕ್ಕಿಲ್ಲ ಅಂದರೆ ಸ್ಟೇ ಮಾಡಬೇಕು. ಸ್ಟೇ ಮಾಡಿದ್ರು ಕೂಡ ನೈಟ್ ನಾವೇನಾದರೂ ರಿಟರ್ನ್ ಬರ್ತೀವಿ ಅಂದರೆ ನಮ್ಮದು ಗಾಡಿ ಪ್ರಾಬ್ಲಮ್ ಇದೆ, ಏನೂ ಬೇಡ ತಗಿ. ಮೇನ್ ಹೋಗಿದ್ದೆ ಪಾಪು ಅನ್ನಪ್ರಾಶನಕ್ಕೆ, ಅದು ಮುಗೀತಲ್ಲ ಅಂದ್ಬಿಟ್ಟು ಊರಿಗೆ ಹೋದ್ವಿ. ನೈಟ್ ಆ್ಯಂಡ್ ನೈಟೇ ಊರಿಗೆ ಹೋಗಿ ಊರಲ್ಲಿದ್ದು ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅವತ್ತಿನ ಬೆಳಗಿನ ವ್ಲಾಗು. ಅವತ್ತಿನ ಬೆಳಗ್ಗೆ ನಾವು ನಮ್ಮ ಮನೆ ದೇವ್ರಿಗೆ ಹೋಗೋಣ, ಹೆಂಗಿದ್ರು ಅಂಗಡಿ ಓಪನಿಂಗ್ ಇದೆ ಮತ್ತು ಇದೆಲ್ಲ ಮಾಡಿಸಿದ್ವಿ, ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗಿದ್ವಿ. ನಮ್ಮ ಮನೆ ದೇವ್ರು ಬಿಟ್ಟರೆ ಹೆಂಗೆ ಅಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗೋದಕ್ಕೆ ನಾವೆಲ್ಲ ರೆಡಿಯಾಗಿ ಬೆಳಗ್ಗೆನೇ ಎದ್ದು ವ್ಲಾಗ್ ಮಾಡ್ಕೊಂಡ್ವಿ. ಅಷ್ಟಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಮ್ಮ ಬೆಕ್ಕಮ್ಮಗೆ ಸ್ವಲ್ಪ ಫೀವರ್ ಫೀವರ್ ಥರ ಸ್ಟಾರ್ಟ್ ಆಗಿತ್ತು. Because ಇದು ನಮಗೆ ಅವಾಗಲೇ ಗೊತ್ತಾಗಿಲ್ಲ ಅವಳಿಗೆ ಮಳೇಲಿ ನಿಂದ್ಲಲ್ಲ ಅಥವಾ ತಣ್ಣೀರಲ್ಲೆಲ್ಲ ಸ್ನಾನ ಮಾಡಿಸ್ಬಿಟ್ವಲ್ಲ ಅದಕ್ಕೆ ಫೀವರ್ ಅಂತ ಅಂದ್ಕೊಂಡ್ವಿ. ಬಟ್ ಅವಳಿಗೆ ಹಲ್ಲು ನೋವಾಗಿತ್ತಂತೆ. ನನಗೆ ನಿಜವಾಗ್ಲೂ ಅಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ಗೊತ್ತಾಯಿತು ಯಾಕೆ ಹಲ್ಲು ನೋವು ಅಂದ್ಬಿಟ್ಟು ನಾನು ಹೇಳ್ತೀನಿ. ನನ್ನಲ್ಲಿ ನನಗೆ ಗೊತ್ತಾಗಲಿಲ್ಲ, ಅವಳಿಗೆ ಫುಲ್ ಸ್ವಲ್ಪ ಜ್ವರ ಬಂದಂಗೆ ಆಗಿದೆ, ನೋವಿಗೆ ಹಲ್ಲು ನೋವಿಗೆ ಜ್ವರ ಬಂದಂಗೆ ಆಗಿದೆ ಅವಳಿಗೆ, ಮುಂದ್ಗಡೆ ಏನು ಹಲ್ಲಿದೆ ಅದಕ್ಕೆ. ಆ್ಯಂಡ್ ನಾನು ಒಂದು ಹೇಳಿರಲಿಲ್ಲ ನಮಗೆ ಟ್ರಿಪ್ಪು ಮುಗಿಸ್ಕೊಂಡು ಬರಬೇಕಂದ್ರೆ, ನಾನು ಕಳ್ಸೋದ್ರಿಂದ ರಿಟರ್ನ್ ನಾವು ನಮ್ಮೂರಿಗೆ ಬರಬೇಕಾದ್ರೆ ಫುಲ್ಲು ಮಳೆಲೇ ಟೈರು ಒಡೆದೋಗ್ಬಿಟ್ಟಿತ್ತು. ನಮ್ಮ ಪುಣ್ಯಕ್ಕೆ ಏನೂ ಇಲ್ಲ. ನಾನು ಹೇಳ್ದೆ ಅಲ್ವ ಕಳ್ಸೋದ್ರಿಂದ ಬರ್ಬೇಕಾದ್ರೆ ಹೋಟೆಲ್ ಘಾಟಿ ಇಳಿಬೇಕು ಅಂತ. ಘಾಟಿ ಇಳಿದು ಹೋಟೆಲ್ಗೆ ಹೋಗಿ ಹೋಟೆಲಿಂದ ಬಂದು ವಾಪಸ್ ನೋಡ್ತೀವಿ ಫುಲ್ ಟೈರು ಒಡೆದೋಗ್ಬಿಟ್ಟಿದೆ, ಹಿಂದೆಗಡೆ ಟೈರು. ಸೊ ನಾವು ಸ್ಟೆಪ್ನಿ ಚೇಂಜ್ ಮಾಡ್ಕೊಂಡು ಅದೇ ಮಳೇಲಿ ಕೂತ್ಕೊಂಡು ಪಾಪ ನಮ್ಮ ಮನೆಯವರು ಸ್ಟೆಪ್ನಿ ಎಲ್ಲ ಚೇಂಜ್ ಮಾಡಿ, ಇನ್ನು ಘಾಟ್ ಸೆಕ್ಷನೆಲ್ಲ ತುಂಬ ರೇರು ನಮಗೆ ಈ ಮೆಕ್ಯಾನಿಕ್ ಶಾಪೆಲ್ಲ ಸಿಗೋದು. ಸೊ ಸ್ಟೆಪ್ನಿ ಚೇಂಜ್ ಮಾಡ್ಕೊಂಡು ಬಂದಿದ್ರು. ಸ್ಟೆಪ್ನಿ ಕೂಡ ನಮ್ದಷ್ಟು ಸರಿ ಇರಲಿಲ್ಲ, ಆಲ್ರೆಡಿ ಅದು ಟೈರ್ ಬಳ್ಕಾಡ್ತಿತ್ತಂತೆ. ಸೊ ಹಂಗಾಗಿ ನಮ್ಮೂರಿಗೆ ಬಂದಮೇಲೆ ಅರ್ಕಲ್ಗೋಡಲ್ಲಿ ಎಮ್ ಆರ್ ಎಫ್ ಟೈರ್ ತೊಗೊಂಡ್ರು ಒಂದು, ಅದು ಒರಿಜಿನಲ್ ಟೈರ್ ಬರುತ್ತಂತಲ್ಲ ಅದು. ಸುಮ್ಮನೆ ಒಂದು ಸತಿ ಟ್ರಿಪ್ಗೆ ಹೋಗಿ ಬರೋಕ್ಕೆ ಟ್ರಿಪ್ ಖರ್ಚು ಅಲ್ದಿನ ಟೈರ್ಗೆ ಬೇರೆ ನಮಗೆ ಫೈವ್ ತೌಸಂಡ್ ಕಾಸ್ಟ್ ಆಯಿತು. ಹಂಗೋಗಿ ಹಿಂಗೆ ಬರೋದು ಬರ್ ಬಂದಿದ್ದಾರೆ ಅಂತ ಅಷ್ಟೇ ಅನ್ಕೋಬೋದು. ಬಟ್ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ ಈ ಕಾಲದಂತೂ, ಮೈ ಗಾಡ್ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಸೊ ಟೈರೆಲ್ಲ ತೊಗೊಂಡು ಚೇಂಜ್ ಮಾಡ್ಕೊಂಡ್ವಿ. Because ನಮ್ಮೂರು ದೇವಸ್ಥಾನಕ್ಕೆ ಏನು ಹೋಗ್ತೀವಲ್ಲ ನಮ್ಮ ಮನೆ ದೇವ್ರಿಗೆ, ಅದು ಲೈಕ್ ಒಂಥರ ಘಾಟ್ ಸೆಕ್ಷನ್ ಥರನೇ, ಆ ಕಡೆ ಈ ಕಡೆ ಕಾಫಿ ತೋಟ ಫುಲ್ಲು. ಲೈಕ್ ಇಲ್ಲೂ ಸ್ವಲ್ಪ ಬೆಟ್ಟ ಹತ್ತೋ ಥರನೇ ಇರುತ್ತೆ. ಇವಾಗ ಮಳೆಗಾಲ ಇರೋದ್ರಿಂದ ಕಾಫಿ ತೋಟ ಈ ಥರದ್ದೆಲ್ಲ ನಿಯರ್ ಇರುತ್ತಲ್ಲ, ಅಲ್ಲಿ ಟಾರ್ ರೋಡ್ಗಳು ಅಥವಾ ಸಿಮೆಂಟ್ ರೋಡ್ಗಳೆಲ್ಲ ಪಾಚಿ ಬಂದಿರೋ ಥರ ಆಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಭಯ ಆಗಿ ಇನ್ ಕೇಸ್ ಅಲ್ಲೇನಾದರೂ ಟೈರ್ ಮತ್ತೇನಾದರೂ ಆಯಿತು ಸ್ಟೆಪ್ನಿ ಟೈರ್ ಏನು ಮಾಡೋದು ಅಂತ ಅಂದ್ಬಿಟ್ಟು ತೊಗೋಬಿಟ್ವಿ. ಈ ಪ್ಲೇಸ್ ನೋಡ್ತಾ ಇರ್ಬೋದು ನೀವು, ಶೆಟ್ಟಳ್ಳಿ ಚರ್ಚ್ ಅಂತ ನಾನು ಲಾಸ್ಟ್ ತುಂಬ ಹಿಂದೆ ಒಂದು ವೀಡಿಯೋ ಹಾಕಿದ್ದೆ, ಚರ್ಚ್ ಒಳಗಡೆ ಹೋಗಿ ಹೆಂಗಿದೆ ಅಂತೆಲ್ಲ ತೋರಿಸಿ. ಆ ಚರ್ಚ್ ಇವಾಗ ಈ ಹೇಮಾವತಿ ಹೊಳೆ ತುಂಬಿರೋದ್ರಿಂದ ಫುಲ್ಲು ಕ್ಲೋಸ್ ಆಗಿದೆ, ಸ್ವಲ್ಪ ಮಾತ್ರ ಮೇಲ್ಗಡೆ ಕಾಣ್ತಾ ಇದೆ. ಅಷ್ಟು ಹೈಟ್ವರೆಗೂ ಹೇಮಾವತಿ ನದಿ ಫುಲ್ಲು ತುಂಬಿ ಹರಿಯುತ್ತೆ ಈ ಟೈಮಲ್ಲಿ, ಮಳೆಗಾಲದ ಟೈಮಲ್ಲಿ. ಸೊ ಇದು ಬಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗುವಂಥ ರೂಟು. ಇದು ಸೇಮ್ ಮಲೆನಾಡು ಪ್ರದೇಶನೇ ಬರುತ್ತೆ. ಹಾಗಾಗಿ ತುಂಬ ಭಯ ಈ ಕಡೆಯಲ್ಲಿ ಹೋಗೋಕ್ಕೆ. ಮತ್ತು ಇನ್ನೊಂದು ಆನೆ ಗಲಾಟೆ ಜಾಸ್ತಿ ಇಲ್ಲಿ. ನಾವು ಹೋಗ್ತಾ ಇರಬೇಕಾದ್ರೆ ಮಳೆಗಾಲ ಆಗಿರೋದ್ರಿಂದ ತುಂಬ ಸ್ವಲ್ಪ ಓಡಾಟ ಕಮ್ಮಿ ಆಗಿದೆ ಬೆಟ್ಟದ ಮೇಲೆ. ಹಾಗಾಗಿ ಆನೆ ಗಲಾಟೆ ತುಂಬ ಇದೆ, ನೋಡ್ಕೊಂಡು ಹೋಗಿ. ಈ ಟೈಮಲ್ಲಿ ಬಂದಿದ್ದೀರ, ಒಂದು ಎರಡು ಮೂರು ಜನ ಹಾಗೆ ಹೇಳ್ಬಿಟ್ರೆ ನಮಗೆ ಕಾಫಿ ತೋಟದೊಳಗಡೆ ಜೋರು ಕಿರಿಸ್ತಾ ಇದ್ರು, ಯಾಕೆಂತ ಗಾಡಿ ನಿಲ್ಸಿದ್ರೆ ಆ ಥರ ಎಲ್ಲ ಹೇಳೋರಲ್ಲ. ಅವಾಗ ಸ್ವಲ್ಪ ಭಯ, ಆನೆ ಗಲಾಟೆ ಇದ್ದರೆ ಏನು ಮಾಡೋದು, ತುಂಬ ನಡೀತಾ ಇರುತ್ತೆ ಮಲ್ಸಿಮೆ ಟೈಮಲ್ಲಿ. ಸೊ ಹಂಗಾಗಿ ಬಟ್ ಇವಾಗ ಮಳೆಗಾಲ ಇರೋದ್ರಿಂದ ತುಂಬ ಕಮ್ಮಿ ಜನ ಓಡಾಟ ಇಲ್ಲಿ, ಹಂಗಾಗ್ಬಿಟ್ಟು ಸ್ವಲ್ಪ ಭಯನೂ ಆಯಿತು. ಸೊ ಫೈನಲಿ ರೀಚ್ ಆದ್ವಿ. ಶನಿವಾರ ಟೈಮು ನಮಗೆ ಮನೆ ದೇವ್ರ ವಾರ ಶನಿವಾರನೇ ಅಲ್ವಾ, ಹೆಂಗೋ ಶನಿವಾರನೂ ಬಿದ್ದಿತ್ತು ನಮಗೆ ಊರಿಗೆ ಹೋದಾಗ. ಸೊ ಹೋಗ್ಬಿಟ್ಟು ಬರೋಣ, ಒನ್ ಟೈಮ್ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ವಿ. ಆನ್ the way ಹೋಗ್ತಾ ನಾವು ಅವರು ಅರ್ಚಕರಿಗೂ ಫೋನ್ ಮಾಡಿದ್ವಿ, ನಮಗೆ ಬೆಟ್ಟದ ಮೇಲಿನ ಅರ್ಚಕರು ಯಾರು ಇರ್ತಾರೆ ಅವ್ರಿಗೆ. ಬಟ್ ಆದರೆ ಅವರು ಅವತ್ತಿನ ಪೂಜೆ ಅವ್ರದ್ದು ಇರಲಿಲ್ಲ ಅಂತೆ. ಸೊ ನಾವು ನಾವು ಬೆಟ್ಟದ ಮೇಲೆ ಹೋಗಿ ನೋಡಿದಾಗ ಆಪೋಸಿಟ್ ಬರುವಾಗ ಕಾರವರೊಬ್ಬರು ಸಿಕ್ಕಿ ಹೇಳಿದ್ರು, ಐನೂರಿಲ್ಲ ನಾವು ಪೂಜೆ ಮಾಡೋಕ್ಕೆ ಹೋದ್ರೂ ವೇಸ್ಟು, ನಾನು ಬಾಗಿಲು ಹೊರಗಡೆನೆ ನಿಂತ್ಕೊಂಡು ಪೂಜೆ ಮಾಡಿಕೊಂಡು ಗಾಡಿಗೆ ಹಾರ ಎಲ್ಲ ಹಾಕೊಂಡು ಬರ್ತಿದ್ದೀನಿ, ಐನೂರಿಲ್ಲ ಹೊರ್ಟೋಗ್ಬಿಟ್ಟಿದ್ದಾರೆ ಅಂತ. ಸೊ ನಮಗೆ ಅಷ್ಟು ದೂರದಿಂದ ಬಂದಿದ್ದು ವೇಸ್ಟ್ ಆಯ್ತಲ್ಲ, ನಮಗೆ ಯಾವ ಟೈಮು ಹಿಂಗೆ ಆಗಿಲ್ಲ. ಪ್ರತಿ ಟೈಮು ನಾವು ಮನೆದೇವ್ರಿಗೆ ಹೋದಾಗ ಪ್ರತಿ ಟೈಮು ಸ್ವಲ್ಪ ಬೇಗ ಹೋಗುವು, ಮತ್ತು ಅರ್ಚಕರು ಸಿಗೋರು, ಪೂಜೆ ಮಾಡಿಸ್ಕೊಂಡೇ ಬರ್ತಿದ್ವು. ದೇವರಿಗೆ ಹಣ್ಣು ಕಾಯಿ ಇದೆಲ್ಲ ತೊಗೊಂಡೋಗಿದ್ವಲ್ಲ, ಎಲ್ಲ ಮಾಡಿಸ್ಕೊಂಡು ಬರ್ತಿದ್ವು. ಅದು ಫಸ್ಟ್ ಟೈಮ್ ನಮಗೆ ಹಿಂಗಾಗಿದ್ದು. ಒಂದು ಅಲ್ಲಿ ನಾವು ಮನೆಯಿಂದ ಹೊರಡೋದು ಲೇಟ್ ಆಯಿತು, ಇನ್ನು ಒಂದು ಟೈರ್ ಹತ್ರ ಎಲ್ಲ ತುಂಬ ಲೇಟ್ ಆಯಿತು ನಮಗೆ. ಆ್ಯಂಡ್ ಮಳೆ ಬರ್ತಿದ್ರಿಂದ ನಿಧಾನಕ್ಕೆ ಬಂದಿದ್ದಾಯಿತು. ಆನ್ the way ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅವ್ರಿಗೆಲ್ಲ ಪಿಕ್ ಮಾಡೋದಕ್ಕೆ ವೆಯ್ಟ್ ಮಾಡಿ ತುಂಬ ಟೈಮ್ ಮಾಡ್ಕೊಬಿಟ್ವಿ ನಾವು. ಸೊ ಹಂಗಾಗಿ ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋದ್ವಿಲ್ಲ. ಪ್ರತಿ ಟೈಮು ಇರೋರು ಒಂದು ನಾಲ್ಕೂವರೆ ಐದು ಗಂಟೆವರೆಗೂ ಇರೋರು ಅರ್ಚಕರು. ಬಟ್ ಆದರೆ ಈ ಟೈಮ್ ಎಲ್ಲ ಇವಾಗ ನೋಡ್ತಿರ್ಬೋದು ನೀವು, ಟೈರ್ ಸೈಡ್ ಸಾರಿ ರೋಡ್ ಸೈಡಲ್ಲೆಲ್ಲ ಅದು ಎಷ್ಟು ಪಾಚಿ ಕಟ್ಟಿದೆ ಅಂತ. ಇನ್ ಕೇಸ್ ಏನಾದ್ರು ಹೈಟ್ ಹತ್ತಕ್ಕಾಗದೆ ಕಾರ್ಗಳದ್ದು ಅಥವಾ ನಾವು ಬರೋ ವೆಹಿಕಲ್ಗಳದ್ದು ಟೈರು ಏನಾದರೂ ಫ್ಲ್ಯಾಟ್ ಇತ್ತು ಅಂದರೆ ಫುಲ್ಲು ವೀಲಿಂಗ್ ಹೊಡೆದ್ಬಿಡುತ್ತೆ. ಆವಾಗ ಫುಲ್ ಜರ್ಕ್ ಹೊಡೆದಂಗೆ ಏನಾದ್ರು ಬ್ಯಾಕ್ ಬಂತು ಅಂತ ಅಂದರೆ ಗಾಡಿ ಕಂಟ್ರೋಲಿಗೆ ಸಿಗಲ್ಲ, ಯಾವ ನಾವು ಹ್ಯಾಂಡ್ ಬ್ರೇಕ್ ಹಾಕಿದ್ರೂ ಸಿಗಲ್ಲ, ಏನೂ ಸಿಗಲ್ಲ, ಫುಲ್ ಡೌನ್ಗೆ ಎಳೆದು ಬಿಡುತ್ತೆ. ಸೊ ಹಾಗಾಗಿ ಭಯದಿಂದ ನಾವು ಟೈರ್ ಚೇಂಜ್ ಮಾಡಿಸ್ಕೊಂಡ್ವಿ, ಅಟ್ಲೀಸ್ಟ್ ಒನ್ ಟೈರ್ ಆದರೂ ಗ್ರಿಪ್ ಇರಲಿ ಅಂತ ಅಂದ್ಬಿಟ್ಟು. ಸೊ ಅದು ಕೂಡ ಟೈಮ್ ಆಯಿತು. ಹಾಗಾಗಿ ನಮಗೆ ನಮ್ಮ ಮನೆ ದೇವ್ರದ್ದು ದರ್ಶನ ಸಿಗಲಿಲ್ಲ, ಹೊರಗಡೆನೇ ಪೂಜೆ ಮಾಡ್ಕೊಂಡು ಬರಬೇಕಾಯ್ತು. ಯಾವ ಟೈಮ್ ಹಿಂಗಾಗಿರಲಿಲ್ಲ, ಇದೇ ಟೈಮ್ ಫಸ್ಟ್ ಟೈಮ್ ಹಂಗೆ ಆಗಿದ್ದು. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಟೈಮು ಈ ಪ್ರತಿ ವಾರನೂ ಸೋಮವಾರ ಆಗಿರೋದಿಲ್ಲ ಅಲ್ವಾ, ಒಂದೊಂದು ಟೈಮ್ ಹಿಂಗೆ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಮ್ಗೆ ಬೆಟ್ಟದ ಕೆಳಗಡೆನೇ ಗೊತ್ತಾಯ್ತಲ್ಲ, ಹಾಗೆ ವಾಪಸ್ ಹೋಗ್ಲಿಲ್ಲ ನಾವು, ಬರೋದೇ ಬಂದಿದ್ದೀವಿ. ಪೂಜೆ ಎಲ್ಲ ಮಾಡಿಕೊಂಡು ಬಾಗ್ಲ ಹತ್ರನೇ ತಪ್ಪು ನಪ್ಪು ಏನೋ ಹಾಕಿ ಇದ್ರೂ ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಕೊಂಡು ಹೋಗಪ್ಪ ಅಂತ ಹೇಳ್ಬಿಟ್ಟು ಒಂದು ಪೂಜೆ ಮಾಡ್ಕೊಂಡು ಹೋಗೋಣ, ಮಕ್ಕಳೆಲ್ಲ ಇರ್ತಾರಲ್ವ, ಕರ್ಕೊಂಡು ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಹೊರಟ್ವಿ. ಬಟ್ ನಮ್ಮ ಪಾಪು ಹುಟ್ಟಿದ್ಮೇಲೆ, ನಮ್ಮ ಕ್ರಿಶ್ ಹುಟ್ಟಿದ್ಮೇಲೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾವು ಕರ್ಕೊಂಡು ಬಂದಿದ್ದು ಅವನಿಗೆ ಬೆಟ್ಟದ ಮೇಲೆ. ಬಟ್ ಅವನಿಗೆ ದರ್ಶನ ಮಾಡ್ಸೋಕ್ಕಾಗಲಿಲ್ಲ, ಇಲ್ಲ ಅನ್ಸುತ್ತೆ ಅವನಿಗೆ ಫಸ್ಟ್ ಮುಡಿ ತೆಗ್ಸೋದು ನಾವು ಇಲ್ಲೇ ತೆಗಿಸ್ಬೇಕು ಇದೇ ದೇವಸ್ಥಾನದಲ್ಲಿ. ಆ ಟೈಮಲ್ಲಿ ಅವನಿಗೆ ದರ್ಶನ ಸಿಗ್ಬೋದು, ಅದಕ್ಕೆ ಈ ಟೈಮಲ್ಲಿ ಅವನಿಗೆ ದರ್ಶನ ಆಗಲಿಲ್ಲ, ಏನೋ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಬೆಟ್ಟದ ಮೇಲಿಂದ ಹೋಗಿ ನಾವು ವ್ಯೂ ನೋಡಿದ್ರೆ ಯಪ್ಪ ಹೆಂಗಿರುತ್ತೆ ಗೊತ್ತಾ, ಫುಲ್ಲು ಹೇಮಾವತಿ ನದಿ ತುಂಬಿ ತುಳುಕ್ತಾ ಇರುತ್ತೆ. ಎಲ್ಲಿಂದ ಎಲ್ಲಿಗೆ ನಾವು ಕಣ್ಣ ಅಂಚುವರೆಗೂ ಹಾಯಿಸಿದ್ರು ಕೂಡ ಫುಲ್ಲು ಹೇಮಾವತಿ ನದಿ ವ್ಯೂವೇನೇ ಸಿಗೋದು ನಮಗೆ. ತುಂಬ ಲೆಂತ್ ಆಗಿದೆ. ಅದರಲ್ಲೂ ಕೂಡ ನಾವು ನಾರ್ಮಲ್ ಟೈಮಲ್ಲಿ ಬಂದರೂ ಕಾಣುತ್ತೆ, ಬಟ್ ಈ ಮಳೆಗಾಲದಲ್ಲಿ ತುಂಬಿ ಹರಿತಾ ಇರುತ್ತಲ್ಲ ನದಿ, ಸಖತ್ ಅಂದರೆ ಸಖತ್ ಉದ್ದ ಲೆಂತಾಗಿ ಕಾಣುತ್ತೆ. ತುಂಬ ದೂರಕ್ಕೆ ನೋಡೋಕ್ಕೆ ದೂರದ ಬೆಟ್ಟ ನುಣ್ಗೆ ನಂಗೆ ಚೆನ್ನಾಗಿ ಕಾಣುತ್ತೆ, ಹತ್ರಕ್ಕೆ ಹೋದಾಗ ಅದು ಭಯಂಕರ ಸಖತ್ತು. ಅಂದರೆ ಹೇಮಾವತಿ ಬ್ಯಾಕ್ ವಾಟರ್ಗೆ ಹೋದವ್ರಿಗೆ ಗೊತ್ತಿರುತ್ತೆ ಹೆಂಗೆ ಒಂಥರ ಸಮುದ್ರ ಥರ ನೀರು ಅಪ್ಪಳಿಸ್ತಾ ಇರುತ್ತೆ ದಡಕ್ಕೆ. ಅದಕ್ಕೇನಾರು ಸಿಕ್ವಿ ಅಂದರೆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಎಳ್ಕೊಬಿಡುತ್ತೆ. ಸೊ ನೋಡೋದಕ್ಕೆ ಚಂದ ದೂರದಿಂದ, ಬಟ್ ಹತ್ರಕ್ಕೆ ಹೋದೆ ಹೆವಿ ಭಯಂಕರ ಅದು ಹೇಮಾವತಿ ನದಿ ಅಂತೂ. ನೆಕ್ಸ್ಟು ಅಲ್ಲಿ ನಾವೇನೇನು ಹಣ್ಣು ಕಾಯಿ ಹೂವು ಎಲ್ಲ ತೊಗೊಂಬಂದಿರ್ತೀವಲ್ಲ ದೇವ್ರಿಗೆ, ಅದೆಲ್ಲನೂ ಇಟ್ಟು ಒಂದು ಕಡೆ ಇಟ್ಟು ಪೂಜೆ ಮಾಡ್ಕೊಂಡ್ವಿ. ಇದೇ ಟೈಮಲ್ಲಿ ನಮ್ಮ ಬೆಕ್ಕಿಗೆ ಯಾವಾಗಿಂದ ಹಲ್ಲು ನೋವು ಹಲ್ಲು ನೋವು ಅಂತಿದ್ಲಲ್ಲ, ನಮ್ಮನೆಯವರು ತೆಂಗಿನಕಾಯಿ ಹೊಡೆದಿದ್ದಾರೆ. ಆ ತೆಂಗಿನಕಾಯಿನ ತಿನ್ನೋಕೆ ಹೋಗೈತೆ ಪಾಪ, ನನಗೆ ಸಖತ್ ಬೇಜಾರಾಯಿತು. ತಿನ್ನೋಕೆ ಹೋಗಿದ ತಕ್ಷಣ ಹಲ್ಲು ಮುರಿದೋಗ್ಬಿಟ್ಟೈತೆ, ಅದು ಅಳ್ಳಾಡ್ತಾ ಇತ್ತು ಅವಳಿಗೆ. ಅವಳಿಗೆ ಏಳು ವರ್ಷಕ್ಕೆ ಹಲ್ಲು ಬೀಳಬೇಕಲ್ವಾ, ಒಂದು ಹಲ್ಲು ಬಿದ್ದಿತ್ತು ಕೆಳಗಡೆದು, ಬಟ್ ಮೇಲ್ಗಡೆದು ಅವಳಿಗೆ ಸ್ವಲ್ಪ ಅಳ್ಳಾಡ್ತಾ ಇತ್ತು. ಅವಳು ತೆಂಗಿನಕಾಯಿ ಹಿಂಗೆ ಹಿಂಗೆ ಹಲ್ಲಲ್ಲಿ ಹಾಕಿ ತೆಗ್ದಿದ ತಕ್ಷಣ ಮುರ್ಕೊಂಬಂದ್ಬಿಟ್ಟೈತೆ. ಯಪ್ಪ ಫುಲ್ಲು ಸ್ವಲ್ಪ ಅದ್ರಲ್ಲಿ ಉಳ್ಕೊಂಡೈತೆ ಅವಳಿಗೆ ಹಲ್ಲು, ಅದು ಫುಲ್ ನೋವಾಗ್ಬಿಟ್ಟೈತೆ. ಒಂದೇ ಸತಿ ಚೀರ್ಕೊಂಡು ಚೀರ್ಕೊಂಡಂಗೆ ನೋಡಿ ನಾನು ಹಿಂಗೆ ಅಳ್ಳಾಡ್ಸೋ ಒಂದೇ ಸತಿ ಹಿಂಗೆ ಬಗ್ಸಿದ ತಕ್ಷಣ ಕಿತ್ಕೊಂಬಂದ್ಬಿಡ್ತು. ಫುಲ್ಲು ನೋವಾಗ್ಬಿಡ್ತು. ಅವಳು ಫುಲ್ಲು ಸೈಲೆಂಟ್, ಬಾಯಲ್ಲೆಲ್ಲ ರಕ್ತ ಬರ್ತೈತೆ. ಹಲ್ಲು ಮುರಿದಿದ ತಕ್ಷಣ ಅವಳಿಗೆ ಬೆಂಗಳೂರಲ್ಲಿ ಆಗಿದ್ರೆ ಐಸ್ ಕ್ರೀಮ್ ಕೊಡಿಸಿದ್ದೆ, ಹಲ್ಲ ಹತ್ರ ಇಟ್ಕೊಂಡು ಪೇನೆಲ್ಲ ಕಮ್ಮಿ ಆಗುತ್ತೆ ಅಂತ. ಚಳಿಗೂ ಅದಕ್ಕೂ ದವಡೆ ಹೋಯ್ತು ಅಂದರೆ ಹೆಂಗಾಗುತ್ತೆ ಅಲ್ಲ, ಹಲ್ಲು ಹೋದ್ರೆ ದವಡೆ ಎಲ್ಲ ನೋವಾಗುತ್ತೆ. ಸೊ ಫುಲ್ಲು ಸೈಲೆಂಟ್ ಆಗಿಬಿಟ್ಲು ಅವಳು, ಮಾತಿಲ್ಲ ಕತೆ ಇಲ್ಲ, ಪೂಜೆ ಮಾಡೋಕ್ಕೆ ಬರ್ತಾಯಿಲ್ಲ, ಒಂಥರ ಶೇಮ್ ಥರ. ನೀವು ನಿಜ ಹೆಂಗೆ ಎದ್ರುಕೋಬಿಟ್ಟಿದ್ದಾಳೆ ಅವಳು ಅಂತಂದರೆ ನನಗೆ ಪಾಪ ಅನ್ನಿಸ್ಬಿಡ್ತು. ಚಿಕ್ಕವಳಲ್ವಾ, ಅಮ್ಮಮ್ಮ ಬೈತದೆ ಏನೋ ಹಲ್ಲು ಮುರಿದಿದ ತಕ್ಷಣ ಅವಳು ನನಗೂ ಹೇಳೇ ಇಲ್ಲ, ಅವಳೇ ಕಿತ್ತಿ ಅಳ್ಳಾಡ್ಸೋಕ್ಕೆ ಟ್ರೈ ಮಾಡಿದಾಳೆ. ನಮ್ಮಮ್ಮಂಗೆ ಗೊತ್ತಾದರೆ ಬೈತಾರೆ ಅಂತನೋ ಏನೋ ಗೊತ್ತಿಲ್ಲ ನನಗೆ. ಬಾಯಲ್ಲೆಲ್ಲ ರಕ್ತ ಮಾಡಿಕೊಂಡು ಅಳ್ಳಾಡ್ಸೋಕೆ ಹೋದೆ, ಬರ್ತಾಯಿಲ್ಲ ಮಮ್ಮಿ ಅಂತ ತೊಗೊಂಬಂದಿದ್ದಾಳೆ. ನೋಡಿದ್ರೆ ಅಲ್ಲೇ ವಾಶ್ರೂಮ್ ಮಾಡ್ಕೊಬಿಟ್ಟಿದ್ದಾಳೆ, ಬಟ್ಟೆಲೇನೆ ಎದ್ರುಕೊಬಿಟ್ಟಿದ್ದಾಳೆ ಅವಳು. ಇಲ್ಲಿಗೆ ಬಂದು ಈ ಥರ ಆದರೆ ಮಮ್ಮಿ ಬೈತಾರೆ ಏನೋ, ನಾನು ಸುಮ್ಮನೆ ಬಿಡಲ್ಲ ಅಂತ ಒಂದು ಸೈಡಲ್ಲಿ ಸುಮ್ಮನೆ ನಿಂತಿದ್ದಾಳೆ. ಯಾಕಪ್ಪ ಏನಾಯ್ತಪ್ಪ ಅಂತ ಕೇಳಿದ್ರೆ ಬಾಯಿ ಬಿಡ್ತಾಳೆ. ಅವಾಗ ನೋಡಿದ್ರೆ ಬಾಯಲ್ಲೆಲ್ಲ ರಕ್ತ. ನನಗೆ ಒಂದು ಸೆಕೆಂಡ್ ಹೆಂಗಾಯ್ತು ಅಂದರೆ ಇದೇನಾಯ್ತಪ್ಪ ಅಂತ ಅವಾಗ ಹೇಳೋದು, ಅಲ್ಲಿ ಅಳ್ಳಾಡ್ತೈತೆ ಕಾಯಿ ತಿಂದಿದ ತಕ್ಷಣ ನೋಡಿ ಹೆಂಗಾಯ್ತು ಅಂತ. ಅವಾಗ ಇನ್ನೇನು ಮಾಡೋದು, ಪಟ್ಟಂತ ಹಲ್ಲನ್ನ ಮುರಿದು ಬಾಯೆಲ್ಲ ತೊಳಸಿ ಮತ್ತೆ ಅವಳಿಗೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಸಿ ಕಾರಿಗೆ ಬಂದು ಕೆಳಗಡೆ ಕರ್ಕೊಂಬಂದಿದ್ದಾಯಿತು. ಸೊ ತುಂಬ ಬೇಜಾರು ಮಾಡ್ಕೊಂಡ್ಲು. ನನಗೆ ಒಂದು ಕಡೆ ದೇವ್ರಿಗೆ ದರ್ಶನ ಸಿಗಲಿಲ್ವಲ್ಲ, ಅದು ಒಂಥರ ಬೇಜಾರಾದರೆ, ಇವಳಿಗೆ ಇಲ್ಲಿಗೆ ಬಂದು ರಕ್ತ ಎಲ್ಲ ಬಂತು, ಅವಳು ಬೇರೆ ಹತ್ಕೊಂಡು ಬಂದ್ಲು, ಅದು ಒಂಥರ ಬೇಜಾರಾಗೋಯ್ತು. ನೋವಾಗ್ಬಿಟ್ಟಿದೆ ಸಖತ್ ಅವಳಿಗೆ. ಇಲ್ಲಾಂದರೆ ಅಷ್ಟು ಸಪ್ಪಗೆ ಆಗ್ತಾ ಇರಲಿಲ್ಲ. ಅವಳಿಗೆ ಏನೇ ಬೈದರು ಏನೇ ನಾವು ಗದ್ರಿಸಿದ್ರು ಒಂದೇ ಅಥವಾ ಎರಡು ನಿಮಿಷದಲ್ಲಿ ಸರಿಯಾಗ್ಬಿಡ್ತಾಳೆ. ಪಟ ಪಟ ಅಂತ ಮಾತಾಡೋದು, ಕುಣಿಯೋದು, ಆಟ ಆಡೋದು ಅದೆಲ್ಲ ಮಾಡ್ತಾಳೆ. ಬಟ್ ಈ ಟೈಮ್ ಅವಳಿಗೆ ಸಖತ್ ನೋವಾಗಿರೋದಕ್ಕೆ ಏನೇ ಮಾತಾಡ್ದೆ ಸುಮ್ಮನೆ ಸೈಲೆಂಟಾಗಿ ಕೂತಿತ್ತು. ಏನಾರು ಮಾತಾಡ್ಸೋಕೆ ಹೋದರೆ ಅಳೋಕೆ ಸ್ಟಾರ್ಟ್ ಮಾಡೋದು. ಅವಳಿಗೆ ನೋವಾಗಿರೋದಕ್ಕೆ ಹಂಗೆ ಮಾಡ್ಕೊಂಡಿದ್ದಾಳೆ. ಮೇಲ್ಗಡೆ ಹಲ್ಲು ಎರಡೂ ಅಲ್ಲಾಡ್ತಾ ಇತ್ತು, ಬಟ್ ಅವಳಿಗೆ ಒಂದು ಲೆಫ್ಟ್ ಸೈಡ್ದು ಒಂದು ಮುರ್ಕೊಂಬಂದಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಅವಳು ಹಲ್ಲು ಮುರಿಯೋಕ್ಕೂ ಮುಂಚೆನೇ ಅವಳು ಮತ್ತೆ ಹಲ್ಲು ಇರುತ್ತಲ್ಲ, ಅದ್ರ ಒಳಗಡೆನೇ ಹಲ್ಲು ಬರುತ್ತೆ ಅವಳಿಗೆ. ಅದು ಏನು ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಎರಡು ಹಲ್ಲು ಏನು ಮುರಿದಿತ್ತು ಅದು ಹಿಂಗೆ ಆಗಿತ್ತು, ಇದು ಕೂಡ ಹಂಗೆ. ಈಗ ಮುರಿದಿದೆಲ್ಲ ಅದ್ರ ಒಳಗಡೆನೇ ಆಲ್ರೆಡಿ ಹಲ್ಲು ಬಂದ್ಬಿಟ್ಟಿದೆ ಈಚೆಗೆ. ಹಾಗಾಗಿ ಅವಳಿಗೆ ಜಾಸ್ತಿ ಪೇಯ್ನ್ ಆಗಿರೋದು. ಸೊ ಅಲ್ಲಿಂದ ಕಾಯಿ ಹಣ್ಣು ಎಲ್ಲ ತಂದಿದ್ದೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ದೇವರಿಗೆ ಲಾಸ್ಟಿಗೆ ಒಂದು ಇಡ್ಗೆ ಎಲ್ಲ ಹೊಡೆದ್ವಿ. ನಮಗೆ ಶನಿವಾರ ಟೈಮ್ ಬಂದಾಗ ಪ್ರತಿ ಸತಿ ಸಿಗ್ತಾಯಿತ್ತು, ಬಟ್ ಈ ಸತಿ ಬೇಜಾರಾಯಿತು, ಏನೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಆ್ಯಂಡ್ ಅಲ್ಲಿಂದನೂ ಪೂಜೆ ಮಾಡ್ಕೊಂಡು ದೇವಸ್ಥಾನದಿಂದನೂ ಹೊರಟ್ವಿ.
ಏನು ಹೇಳು?
ಇದು ಬಿಚ್ಚಾಕುವಂತ ಟೋಪಿಯ.
ಟೊಪ್ಪಿ ಬಿಚ್ಚಕನ ಬೇಡ, ಟೊಪ್ಪಿ ಕೊಡು ಕೊಡು.
ಅದನ್ನು ಬಾಗಿ ಹಾಕಿತ್ತು.
ಹಾಕಲಿ ಬಿಡು, ತೊಳಸಲ್ಲ ಬಿಡು, ಕೆಮ್ಮಾಗಿತ್ತು.
ಹ್ಞೂ ಬೇಡ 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 ಬೇಡ.
ಕೈ ಎಲ್ಲ ತೊಳಸಿ ತಿಂತಿದೀಯವ? ತೊಳಸಿ ಬೇಕಾ ನಿಂಗೆ? ಮೂಸು ಸೀತ ಓಡ್ಬೇಕು ಬೂಸಿದ್ಕೆ.
ಮಗು ಮಿಡ್ಕೋತಲ್ಲ ರವಿ.
ಓ ರವಿ, ಹೇಳ್ಬಿಟ್ಟು ಹೊಡೆಯೋದಲ್ವಲ್ಲ ರವಿ.
ನೋ, ಕಾಯಿ ಚೆನ್ನಾಗಿಲ್ಲ ರವಿ.
ಕಾಯೇ ಚೆನ್ನಾಗಿಲ್ವಲ್ಲ, ಎಳೆಗಾಯಿ.
ಎಳಕಾಯಿ.
ಎಳೆಗೈಚ ಬಲ್ತಿಲ್ಲ ಅಷ್ಟೇ.
ಎಷ್ಟು ಕೊಡ್ತಾ ಅಂದ್ರು ಕಾಯಿಗೆ?
ಹಾ, ಅದು ಒಂದು ಕಾಯಿಗೆ.
ಏನು ಕಂದ? ಹ್ಞೂ ಸರಿ ಹೋಗುತ್ತೆ. ಒಂದು ಐಸ್ ಕ್ರೀಮ್ ಕೊಡಿಸ್ತೀನಿ, ಸರಿ ಆಯ್ತದೆ ಸುಮ್ಮನೆ. ನಾವು ಇಲ್ಲೂ ಕೂಡ ಜಾಸ್ತಿ ನೆಂದ್ಬಿಟ್ವಿ. ಮಳೆ ಸ್ವಲ್ಪ ಉದುರುತ್ತಾ ಇದೆ ನಂಗೆ ಕಾಣುತ್ತೆ, ಬಟ್ ಒಂದು ಅರ್ಧ ಗಂಟೆ ಒಂದು ಗಂಟೆ ಅದ್ರಲ್ಲಿ ನೆಂದ್ಬಿಟ್ರೆ ಫುಲ್ ತಲೆ ಬಟ್ಟೆ ಎಲ್ಲ ಒದ್ದೆ ಹಾಕಂಗೆ ನೆಂದ್ಬಿಡುತ್ತೆ. ಸೊ ಇದೆಲ್ಲ ಕಾರಣ ತೊಗೊಂಡು ನಾವು ಬೆಂಗಳೂರಿಗೆ ಬಂದಾಗ ಶೀತ ಈ ಥರ ಸ್ವಲ್ಪ ಕೋಲ್ಡ್ ಥರ ಎತ್ತಾಕ್ಬಿಡ್ತು. ಸೊ ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ನಾವು ನಮ್ಮ ನಮ್ಮ ಮನೆಯವರ ದೊಡ್ಡಮ್ಮ ಇಲ್ಲೇ ಹತ್ತಿರ ಆಗುತ್ತೆ ಅವ್ರೂರು, ಅಲ್ಲಿಗೆ ಹೋದ್ವಿ. ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, because ನಮ್ಗೆ ಹತ್ರ ಚಾರ್ಜ್ ಇರಲಿಲ್ಲ, ನನ್ನದು ವೀಡಿಯೋ ಫೋನಲ್ಲಿ ಚಾರ್ಜ್ ಇರಲಿಲ್ಲ. ಸೊ ಹಾಗಾಗಿ ನಾವು ಬೇರೆ ಎಲ್ಲೇ ಹೋದ್ರೂ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಅಂದೇ ಹೋಗಿ ಹೋಗ್ತಾ ಹಾಗೇನೆ ಪೆಕ್ಕುಮಗೆ ಐಸ್ ಕ್ರೀಮ್ ಎಲ್ಲ ಕೊಡಿಸಿದ್ವಿ. ಅವಳಿಗೆ ಫುಲ್ ಸಮಾಧಾನ ಆಗೋವರೆಗೂ ಅವಳಿಗೆ ಐಸ್ ಕ್ರೀಮ್ ತಿಂದ್ಲು. ಬಟ್ ಅವಳಿಗೆ ಐಸ್ ಕ್ರೀಮ್ ತಿಂದಿದ್ದೆಲ್ಲ ಎಫೆಕ್ಟ್ ಆಗಲಿಲ್ಲ, because ನಮ್ಮ ಮನೇಲಿ ಜಾಸ್ತಿ ಎಫೆಕ್ಟ್ ಹೊಡೆದಿದ್ದು ಈ ಕೋಲ್ಡ್ ಎಲ್ಲ ನನಗೆ ಪಾಪುಗೇನೆ ಜಾಸ್ತಿ ಎಫೆಕ್ಟ್ ಹೊಡೀತು. ಆ್ಯಂಡ್ ಇದಿಷ್ಟು ಡೇ ಟು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಮ್ಮದು ಅಂಗಡಿ ಓಪನಿಂಗ್ ವ್ಲಾಗ್ ಕೇಳ್ತಾ ಇದ್ರಿ ತುಂಬ ಜನ, ಅದ್ರ ವ್ಲಾಗ್ ನಾನು ನೆಕ್ಸ್ಟ್ಗೆ ಅಪ್ಲೋಡ್ ಮಾಡ್ತೀನಿ. ಜೊತೆಗೆ ನಾವು ಊರಲ್ಲಿದ್ವಿ, ಇಲ್ಲಿಂದ ಹೋಗಿ ಆದಮೇಲೆ ದೇವಸ್ಥಾನದಿಂದ ಊರಿಗೆ ಹೋಗಿ ಊರಲ್ಲಿ ಏನೆಲ್ಲ ಆಯಿತು, ಅಲ್ಲಿಂದ ಬ್ಯಾಂಗ್ಳೂರ್ಗೆ ಹೊರಟಿದ್ದು, ಆ್ಯಂಡ್ ಅಂಗಡಿ ಓಪನ್ ಮಾಡಿದ್ದು ಪ್ರತಿಯೊಂದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you for watching.